ಬೆಳೆದಿರುವಂತ ಬೆಳೆಗೆ ನಾವೇ ಹೋರಾಟ ಮಾಡಿ ಒಂದು ಕಡೆ ಬೆಲೆ ನಿಗದಿ ಮಾಡಬೇಕಾದಂಥ ಪರಿಸ್ಥಿತಿ ಬಂದಿದೆ. ಆದರೆ ರೈತರ ಸಮಸ್ಯೆಗಳನ್ನ ಆಲಿಸಿಕೊಂಡು ರೈತರು ಒಂದಿಷ್ಟು ತೊಂದರೆಯಲ್ಲಿ ಇದ್ದಾರಲ್ಲಪ್ಪ, ರೈತರು ಒಂದು ಕಡೆ ಬೇರೆ ರೀತಿಯಾದಂಥ ಪರಿಸ್ಥಿತಿಯಲ್ಲಿ ಬದುಕ್ತಾ ಇದ್ದಾರೆ, ಅವರಿಗೆ ಸರಿಯಾದಂಥ ರೀತಿಯಾಗಿ ದೊರಕಿಸಿಕೊಡಬೇಕು. ಕೇಂದ್ರ ಸರ್ಕಾರ ಆಗಿರ್ಬೋದು, ರಾಜ್ಯ ಸರ್ಕಾರ ಆಗಿರ್ಬೋದು, ಎಲ್ಲರೂ ಕೂಡ ಒಂದೇ, ಎಲ್ಲರೂ ಕೂಡ ಒಂದೇ ಪರಿಸ್ಥಿತಿ. ಸೊ ಹೀಗಾಗಿ ಏನೆಲ್ಲ ಬೆಳವಣಿಗೆ ಆಗಬಹುದು, ಏನೆಲ್ಲ ಕಥೆ ಆಗಬಹುದು ಅಂತ ನೋಡ್ತಾ ಹೋದಾಗ ನೋಡಿ, ಈಗ ಸರ್ಕಾರ ನಿರ್ಧಾರಕ್ಕೆ ಒಪ್ಪದ ಬಾಗಲಕೋಟೆ ಜಿಲ್ಲೆಯ ರೈತರು ಯಾವುದೇ ಕಾರಣಕ್ಕೂ ಒಪ್ಪೋದಿಲ್ಲ. ಇಲ್ಲಿ ಬಾಗಲಕೋಟೆ ಜಿಲ್ಲೆಯ ರೈತರು ಒಂದ್ ಕಡೆ ಒಪ್ಕೊಳ್ತಾ ಇಲ್ಲ. ನಾವು ಬೇಡಿಕೆ ಇಟ್ಟಿದ್ದು ಮೂರ್ ಸಾವಿರದ ಐದ್ನೂರು ರೂಪಾಯಿ ಕೊಡಬೇಕು, ಕಾರ್ಖಾನೆ ಅವ್ರ ಕಡೆಯಿಂದಾನೇ ಮೂರ್ ಸಾವಿರದ ಐನೂರು ರೂಪಾಯಿ ಕೊಡಬೇಕು ಅಂತ ಪಟ್ಟನ್ನ ಹಿಡಿದು ಬಿಟ್ಟಿದ್ದಾರೆ. ಸರ್ಕಾರದ ಘೋಷಣೆ ಮಾಡಿದ ಹಣ ಸಾಲಲ್ಲ ಅಂತ ರೈತರು ಹೇಳ್ತಾ ಇದ್ದಾರೆ. ಡಿ ಸಿ ಅವರ ವೇದಿಕೆ ಬರ್ತಾರೋ, ಮಂತ್ರಿಗಳು ಬರ್ತಾರೋ ಬರ್ಲಿ, ಅಲ್ಲಿವರೆಗೂ ಕೂಡ ನಮ್ಮ ಹೋರಾಟ ಮುಂದುವರಿಯುತ್ತೆ ಅಂತೆ. ನೋಡಿ, ನಾವು ಕೇಳಿರುವಂತದ್ದು ಎಷ್ಟು? ಮೂರ್ ಸಾವಿರದ ಐದ್ನೂರು. ನೀವು ಕೊಡ್ತಾ ಇರುವಂತದ್ದು ಎಷ್ಟು? ಮೂರು ಸಾವಿರದ ಮುನ್ನೂರು. ನಮಗೆ ನಾವು ಕೇಳಿರುವಂತದ್ದು ಕುಡಿ ಸ್ವಾಮಿ, ನಾವು ಕೇಳಿರುವಂತದ್ದು ಕುಡಿ ನಮಗೆ. ಅದನ್ನ ಬಿಟ್ಬಿಟ್ಟು ನೀವು ಮೂರ್ ಸಾವಿರದ ಮುನ್ನೂರು ರೂಪಾಯಿ ಕೊಡ್ತೀನಿ, ಮೂರ್ ಸಾವಿರದ ಏಳ್ನೂರು ರೂಪಾಯಿ ಕೊಡ್ತೀನಿ, ನಾನು ಅಷ್ಟು ಕೊಡ್ತೀನಿ ಎಷ್ಟು ಕೊಡ್ತೀನಿ, ಅದೇನು ಬೇಕಾಗಿಲ್ಲ. ಫ್ಯಾಕ್ಟ್ರಿ ಮಾಲೀಕರಿಂದಾನೇ ಬೇಕು ನನಗೆ, ಕಾರ್ಖಾನೆ ಮಾಲೀಕರಿಂದನೇ ಮೂರ್ ಸಾವಿರ ಐನೂರು ರೂಪಾಯಿ ಬರಬೇಕು ನಮಗೆ ಅಂತ ಬಾಗಲಕೋಟೆ ರೈತರು ಒಂದ್ ಕಡೆ ಪಟ್ಟನ್ನ ಹಿಡಿದು ಬಿಟ್ಟಿದ್ದಾರೆ. ಇದೀಗ ಒಂದ್ ಕಡೆ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ನೋಡಿ, ಕಾರ್ಖಾನೆಯವರು ಈ ರೀತಿಯಾದಂಥದ್ದು, ಬಾಗಲಕೋಟೆ ರೈತರು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ರೈತರು ಬೇಡಿಕೆ ಇಟ್ಟಿರುವಂಥದ್ದು ಎಷ್ಟು, ನೀವು ಕೊಡ್ತಾ ಇರುವಂಥದ್ದು ಎಷ್ಟು, ಯಾರು ಬರ್ತಾರೆ ಬರಲಿ, ಜಿಲ್ಲಾಧಿಕಾರಿಗಳು ಬರ್ತಾರಾ ಬರಲಿ, ಯಾರು ಸಚಿವರು ಬರ್ತಾರಾ ಬರಲಿ, ಜನಪ್ರತಿನಿಧಿ ನಾಯಕರು ಬರ್ತಾರಾ ಬರಲಿ, ಪರವಾಗಿಲ್ಲ, ನೋವೇ, ಏನೂ ಕೂಡ ಭಯ ಪಡುವಂತ ಅಗತ್ಯ ಇಲ್ಲ. ಯಾಕೆ ನಮ್ಮ ಬೆಳೆಗೆ ನಾವು ಬೆಂಬಲ ಬೆಲೆ ಕೇಳ್ತಾ ಇದ್ದೀವಿ ಸ್ವಾಮಿ, ಯಾರ್ದೋ ಮನೆ ದುಡ್ಡು ಆಸ್ತಿಗಳು ಕೇಳ್ತಾ ಇಲ್ಲ, ಯಾವುದೋ ರಾಜಕಾರಣಿಗಳ ಆಸ್ತಿಗಳನ್ನ ಕೇಳ್ತಾ ಇಲ್ಲ, ಯಾರ್ದೋ ಬೇರೆಯವರ ಆಸ್ತಿಗಳನ್ನ ಕಬಳಿಸುವಂತ ಕೆಲಸ ಆಗ್ತಾ ಇಲ್ಲ. ನಾವು ಬೆಳೆದಿರುವಂತ ಬೆಳೆಯನ್ನ ಸಂಪೂರ್ಣವಾಗಿ ಸರಿಯಾದಂಥ ಬೆಂಬಲ ಬೆಲೆ ಕೊಡಿ ಅಂತ ನಾವು ಕೇಳ್ತಾ ಇದ್ದೀವಿ. ನೋಡಿ, ರೈತರು ಒಂದ್ ಕಡೆ ಹೆದ್ದಾರಿ ಮೇಲೆ ಇವತ್ತು ಪ್ರತಿಭಟನೆ ಮಾಡ್ತಾ ಇರುವಂಥದ್ದು, ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇರುವಂಥದ್ದು. ಮತ್ತೊಂದು ಕಡೆ ಸಂಭ್ರಮ ಸಡಗರ ಇದೆ, ನೂರು ರೂಪಾಯಿ ಆದ್ರೂ ಹೆಚ್ಚಿಗೆ ಮಾಡಿದ್ರಲ್ಲಪ್ಪ, ಒಂಬತ್ತು ದಿನಗಳ ಕಾಲ ಹೋರಾಟ ಮಾಡಿದ್ದಕ್ಕೆ ಅಷ್ಟಾದ್ರೂ ಮಾಡಿದ್ರು ಅನ್ನುವಂಥದ್ದು ಕೆಲವೊಂದಿಷ್ಟು ರೈತರದು. ಆದ್ರೆ ಕೆಲವೊಂದಿಷ್ಟು ರೈತರು ನಾವು ಬೇಡಿಕೆ ಇಟ್ಟಿರುವಂಥದ್ದು ಮೂರು ಸಾವಿರದ ಐದುನೂರು ರೂಪಾಯಿ, ಅದನ್ನ ಬಿಟ್ಬಿಟ್ಟು ಇವರು ಮೂರು ಸಾವಿರದ ಮುನ್ನೂರು ರೂಪಾಯಿ ಕೊಟ್ಟರೆ ಇನ್ನೂರು ರೂಪಾಯಿ ಯಾರು ಕೊಡ್ತಾರೆ? ಇನ್ನೂರು ರೂಪಾಯಿ ಯಾಕೆ ಲಾಸ್ ಮಾಡ್ಕೊಳ್ಳೋದು? ಇದೇ ಐವತ್ತು ರೂಪಾಯಿ ಕೊಟ್ಟಿದ್ದಕ್ಕೆ ಸರ್ಕಾರ ಹೇಳ್ತಾ ಇದೆ ಮುನ್ನೂರು ಕೋಟಿ ರೂಪಾಯಿ ನಮಗೆ ಲಾಸ್ ಆಗುತ್ತೆ ಅಂತ. ನೀವು ಎಷ್ಟಾದ್ರೂ ಲಾಸ್ ಆಗುತ್ತೋ ಇಷ್ಟು ಲಾಸ್ ಆಗುತ್ತೋ ಗೊತ್ತಿಲ್ಲ. ನೋಡಿ, ಸರ್ಕಾರ ನಿರ್ಧಾರಕ್ಕೆ ಒಪ್ಪದ ಬಾಗಲಕೋಟೆ ಜಿಲ್ಲೆ ರೈತರು ಒಂದು ಕಡೆ.
ಎಸ್ಸನ್ನು ಗುರ್ಲಾಪುರದಲ್ಲಿ ಇಂದಿಗೂ ಕೊನೆ ಆಗಲ್ಲ ಪ್ರತಿಭಟನೆ. ರೈತರ ಇನ್ನೂ ಹತ್ತು ಹಲವಾರು ಪ್ರಶ್ನೆಗಳಿಗೆ ಉತ್ತರ ಸಿಗಬೇಕಾಗಿದೆ. ಪ್ರತಿ ಟನ್ ಕಬ್ಬಿಗೆ ಒಟ್ಟು ಮೂರ್ ಸಾವಿರದ ಮುನ್ನೂರು ರೂಪಾಯಿ ನೀಡಲು ಒಂದು ಕಡೆ ಸಭೆಯಲ್ಲಿ ನಿರ್ಧಾರ ಆಯಿತು. ಸ್ವಲ್ಪ ಪ್ರಮಾಣದಲ್ಲಿ ರೈತರ ಮುಖದಲ್ಲಿ ಮಂದಹಾಸ ಬಂತು, ಸ್ವಲ್ಪ ಪ್ರಮಾಣದಲ್ಲಿ ಬಂತು, ಆದರೆ ಪೂರ್ತಿ ಬರಲಿಲ್ಲ. ಕಾರ್ಖಾನೆ ಕಬ್ಬಿನ ತೂಕದಲ್ಲಿ ವ್ಯತ್ಯಾಸವೂ ಕೂಡ ಚರ್ಚೆ ಆಗ್ತಾ ಇದೆ. ಸಮಾಲೋಚಿಸಿ ತೀರ್ಮಾನ ತೆಗೆದುಕೊಳ್ತೀವಿ ಅಂತ ರೈತ ಮುಖಂಡ ಚೊನ್ನಪ್ಪ ಒಂದು ಕಡೆ ರೈತ ಮುಖಂಡ ಪೂಜಾರಿ ಅವರು ಹೇಳ್ತಾ ಇದ್ದಾರೆ. ನೋಡಿ, ಸರ್ಕಾರ ಒಂದು ರೀತಿಯಾಗಿ ಘೋಷಣೆ ಮಾಡಿದೆ, ಆಯ್ತು ನಾವು ಒಪ್ಕೊಳ್ತೀವಿ, ಆದರೆ ಇಲ್ಲೇ ಬರಬೇಕು. ಕೇವಲ ಇದು ಮಾತ್ರ ಒಂದಲ್ಲ, ಎಂಟು ಬೇಡಿಕೆಗಳಿದ್ದಾವೆ. ಒಂದಲ್ಲ ಎರಡಲ್ಲ, ಎಂಟು ಬೇಡಿಕೆಗಳಿದ್ದಾವೆ. ಆ ಎಂಟು ಬೇಡಿಕೆಗಳು ಕೂಡ ಈಡೇರಬೇಕು. ಪ್ರಮುಖವಾಗಿ ನೋಡಿ, ಕಾಟ ತೆಗೆದುಕೊಂಡು ಹೋದಂಥ ಸಂದರ್ಭದಲ್ಲೂ ಕೂಡ ಒಂದಿಷ್ಟು ಸಮಸ್ಯೆಗಳಾಗುತ್ತೆ ನಮಗೆ. ನಾವು ಏನು ಈ ಕಬ್ಬಿಗೆ ಕಬ್ಬು ಒಂದಿಷ್ಟು ಲೋಡ್ ಮಾಡಿದಂಥ ಸಂದರ್ಭದಲ್ಲಿ ಒಂದು ಕಡೆ ಬೇರೆ ಕಡೆ ಕಾಟ ಮಾಡಿಕೊಂಡು ಹೋದಾಗ ಅಲ್ಲಿಯೂ ಕೂಡ ಕಾಟದಲ್ಲೂ ಕೂಡ ಒಂದಿಷ್ಟು ವ್ಯತ್ಯಾಸಗಳಿದ್ದಾವೆ. ಆ ಕಾಟದಲ್ಲೂ ಕೂಡ ಒಂದಿಷ್ಟು ವ್ಯತ್ಯಾಸ ಮಾಡುವಂಥ ಕೆಲಸ ಆಗುತ್ತೆ. ಅದು ಕೂಡ ಗಮನಿಸಬೇಕಾಗಿರುವಂಥದ್ದು. ಸರಿ ಸುಮಾರು ಎಂಟು ಬೇಡಿಕೆಗಳಿದ್ದಾವ್ರಿ, ಒಂದಲ್ಲ ಎರಡಲ್ಲ ಎಂಟು ಬೇಡಿಕೆಗಳಿದ್ದಾವೆ. ಅವೆಲ್ಲವೂ ಕೂಡ ಬೇ ಹೀಗೆ ಬೇಡಿಕೆಗಳನ್ನು ಈಡೇರಿಸಬೇಕು. ಯಾಕಂತಂದ್ರೆ ಹೀಗೆ ಒಂದಿಷ್ಟು ಕೆಬ್ಬಣ ಕಾವಾದಂಥ ಸಂದರ್ಭದಲ್ಲಿ ಬಡಿಬೇಕು. ಈಗ ಮುಂದೆ ನಾವು ಯಾವಾಗಾದ್ರೂ ಬಡಿತೀವಿ ಅಂತಂದ್ರೆ ಯಾರು ಕೂಡ ಕೇಳಂಗಿಲ್ಲ, ಯಾವ ಸಚಿವರು ಕೇಳಂಗಿಲ್ಲ, ಯಾವ ಸಿ ಎಮ್ ಕೇಳಂಗಿಲ್ಲ. ಈಗ ಒಂದು ಕಡೆ ಕಾ ಕೆಬ್ಬಣ ಯಾವಾಗ ಕಾದಿರುತ್ತಲ್ಲ ಆವಾಗೆ ಬಡಿಬೇಕು, ಆವಾಗೆ ಒಂದು ಕಡೆ ಕೇಳುತ್ತೆ. ಇವಾಗ ನಾವು ಎಂಟು ಬೇಡಿಕೆಗಳನ್ನ ಇಡುವಂತ ಕೆಲಸ ಆಗ್ತಾ ಇದೆ ಅನ್ನುವಂಥದ್ದು. ನೋಡಿ, ಆ ಚನ್ನಪ್ಪ ಅವರು ಒಂದು ಕಡೆ ಪ್ರತಿಭಟನೆ ಮಾಡುವಂಥ ಸ್ಥಳದಲ್ಲೇ ಇದ್ದಾರೆ ಗುರ್ಲಾಪುರದಲ್ಲಿ. ಒಂದು ಕಡೆ ಅವರೇ ಒಂದಿಷ್ಟು ಮಾತಾಡುವಂಥ ಕೆಲಸ ಮಾಡಿದ್ದಾರೆ. ಹೌದ್ರಿ, ಒಂದ್ ಕಡೆ ಸಂಭ್ರಮ ಇದೆ, ನೂರು ರೂಪಾಯಿ ಹೆಚ್ಚಿಗೆ ಮಾಡಿದ್ದಾರೆ ಅಂತ ಕೆಲವೊಂದಿಷ್ಟು ರೈತರು ಸಂಭ್ರಮದಲ್ಲಿದ್ದಾರೆ. ಆದ್ರೆ ನಾವು ಕೇಳಿರುವಂಥದ್ದು ಎಷ್ಟು? ಮೂರ್ ಸಾವಿರದ ಐನೂರು ರೂಪಾಯಿ, ಮೂರ್ ಸಾವಿರದ ಮುನ್ನೂರು ರೂಪಾಯಿ ಮಾಡಿದ್ರೆ ಹೆಂಗೆ? ನಾವು ಕೂಡ ನೂರು ರೂಪಾಯಿ ಜಾಸ್ತಿ ಮಾಡಿದ್ದಾರೆ. ಫ್ಯಾಕ್ಟ್ರಿ ಕಡೆಯಿಂದ ಐವತ್ತು ರೂಪಾಯಿ, ಮತ್ತೊಂದು ಕಡೆ ಸರ್ಕಾರದಿಂದ ಐವತ್ತು ರೂಪಾಯಿ. ಎಸ್ಸೇನು ಚನ್ನಪ್ಪ ಅವರು ಏನು ಮಾತಾಡಿದ್ದಾರೆ, ಏನ್ ಕತೆ, ಬನ್ನಿ ಒಂದ್ಸಾರಿ ನೋಡ್ಕೊಂಬರೋಣ.
ಹೌದು, ಮಾಡಲಿ, ಏನು ತೊಂದರೆ ಇಲ್ಲ. ರೈತರಿಗೆ ನಾವು ಮೂರು ಸಾವಿರದ ಐದುನೂರು ಬೇಡಿಕೆ ಇಟ್ಟಿದ್ವಿ, ನಾಲ್ಕುನೂರಿಗೆ ಬಂದೀವಿ, ಈಗ ಮುನ್ನೂರ ಘೋಷಣೆ ಆಗಿದೆ, ನೂರಾದರೂ ಸಿಕ್ತಪ್ಪ ಅಂತೇಳಿ ಖುಷಿ ಇದ್ದಾರೆ. ಏನು ತೊಂದರೆ ಇಲ್ಲ, ನಾವು ಕೂಡ ಸಂತೋಷವಾಗಿದ್ದೀವಿ. ನಮ್ಮದು ಕೂಡ ಒಂದು ಕಮಿಟಿ ಇದೆ, ನಾಳೆ ನಾನು ಬೆಳಗ್ಗೆ ಮತ್ತೆ ಡಿಸ್ಕಷನ್ ಮಾಡ್ತಾಯಿದ್ವಿ. ನಾಳೆ ಕೂಡ ನಾವು ಗುರ್ಲಾಪುರದಲ್ಲಿ ಸುಮಾರು ಲಕ್ಷಾಂತರ ಜನ ಸೇರ್ತಾ ಇದ್ದೀವಿ. ಅಲ್ಲಿ ಶಿವಾನಂದ ಪಾಟೀಲ್ ಸಾಹೇಬರು ಕೂಡ ಬರ್ತಾರೆ. ಅವ್ರು ಬರೋತ್ನಾಗ ಹಾಗೆ ಬರಬಾರ್ದು. ನಮ್ಮ ಜಿಲ್ಲಾಧಿಕಾರಿ ಎಸ್ ಪಿ ಅವರ ಜೊತೆ ಡಿಸ್ಕಷನ್ ಮಾಡಿ ನನಗೆ ಮುಖ್ಯಮಂತ್ರಿ ಅವ್ರ ಜೊತೆ ಒಂದು ಎರಡು ಗಂಟೆ ಕೂಡ ಮೀಟಿಂಗ್ ಆಗಬೇಕು. ಯಾಕೆ ಆಗಬೇಕಂದ್ರೆ ಇದು ಈ ಕಬ್ಬಿನ ಬಿಲ್ ಒಂದು ಫಿಕ್ಸ್ ಆಯಿತು, ಮುಗೀತು. ಶುಗರ್ ಕಮಿಷನರ್ ಇಲಾಖೆ ಗಟ್ಟಿ ಮಾಡಬೇಕು. ರಿಕವರಿ ಅಂದರೆ ಮೋಸ ಆಗ್ತಾ ಇದೆ, ತೂಕ ಮೋಸ ಆಗ್ತಾ ಇದೆ. ಅದಕ್ಕೇನು ಸ್ಟ್ರಾಟೇಜ್ ಅನ್ನೋದು ನಾವು ಚರ್ಚೆ ಮಾಡಬೇಕಾಗಿದೆ. ಮಂತ್ರಿ ಅವ್ರಿಗೆ ಹೇಳಿ, ಆ ಕಮಿಷನರ್ ಇಲಾಖೆಯಲ್ಲಿ ಒಬ್ಬ ಆ ಕಮಿಷನರ್ ಇಲಾಖೆ ಇಷ್ಟೆಲ್ಲ ಶುಗರ್ ಎಂಬತ್ತು ಕಾರ್ಖಾನೆ ಇದ್ದವು, ಒಬ್ಬ ಕಾಯಮಾಗಿ ಶುಗರ್ ಕಮಿಷನರ್ ಬೇಕು. ಅದಕ್ಕೆ ಹತ್ತಾರು ಖಾತೆಗಳನ್ನ ಕೊಟ್ಟ ಒಬ್ಬ ಇಲಾಖೆಯನ್ನು ಇಟ್ಟರೆ ಅದು ಫೇಲ್ ಆಗುತ್ತೆ. ಯಾಕಂದ್ರೆ ರೈತರ ಹಲವಾರು ಹದಿನೈದು ದಿವಸನಾಗ ಕೊಡದೆ ಹೋದರೆ ಎಲ್ಲಿ ಹೋಗ್ಬೇಕು ನಾವು?
ಅದು ಕಮಿಷನರ್ ಇಲಾಖೆಯನ್ನು ಗಟ್ಟಿಗೊಳಿಸ್ಬೇಕಾಯ್ತು. ಹಲವಾರು ವಿಚಾರ ಅದಾವ. ಮುಖ್ಯಮಂತ್ರಿ ಮೊನ್ನೆ ತಾವೆಲ್ಲ ನೋಡ್ರಿ, ಎಚ್ ಕೆ ಪಾಟೀಲ್ ಸಾಹೇಬ್ರು ಲಿಸ್ಟ್ ಕೊಟ್ಟದು, ಆ ಲಿಸ್ಟನ್ನೆಲ್ಲ ಚರ್ಚೆ ಮಾಡಬೇಕಾಗೈತಿ.
ಎಂಟು ಬೇಡಿಕೆ ಅದಾರ.
ಎಂಟು ಬೇಡಿಕೆ ಅದಾವು, ಅವನು ಕೂಡ ಚರ್ಚೆ ಮಾಡಬೇಕಾಗೈತಿ. ನಾಳೆ ಅವರ ಅಧಿಕೃತ ನಮಗೆ ಲೆಟರ್ ತೊಗೊಂಬರ್ಲಿ, ಗೌರ್ಮೆಂಟ್ದಿಂದ ಲೆಟರ್ ತಂದು ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಅವ್ರು ಅಧಿಕೃತವಾಗಿ ಲೆಟರ್ ಕೊಟ್ಟು ರೈತರಿಗೆ ಅವರು ಕೂಡ ಹೋರಾಟಕ್ಕೆ ಹೋದವ್ರಿಗೆ ಎಲ್ಲರಿಗೂ ಧನ್ಯವಾದ ಹೇಳಿ, ಸರ್ಕಾರಕ್ಕೂ ನಾವು ಕೂಡ ಧನ್ಯವಾದ ಹೇಳಿ ಅದೊಂದು ಕಾರ್ಯಕ್ರಮ ಆಗಬೇಕು. ಹಾಗೆ ಅವಾಗ ಮುಗಿಯೋದು. ಆಮೇಲೆ ನಾಳೆ ನಮ್ಮ ಜನ ಒಪ್ಕೊಂಡ ನಂತರ ನಾಡ್ದು ಕಾರ್ಖಾನೆ ಚಾಲೂ ಮಾಡಲಿ, ಏನು ತೊಂದರೆ ಇಲ್ಲ.
ಎಂಟರೊಳಗೆ ಇವು ಎಂಟು ಬೇಡಿಕೆ ಕಂಪ್ಲೀಟ್ ಆಗ್ಯಾವ್ರಿ ನಿಮ್ಗೆ.
ಹೇಗೋ ಬೆಲೆ ಒಂದೇ, ನಮ್ಮದು ಮೂರು ಸಾವಿರದ ಐದುನೂರು ರೂಪಾಯಿ ಏನು ಬೇಡಿಕೆ ಇತ್ತು, ಅದರೊಳಗೆ ಮೂರು ಸಾವಿರದ ಇವತ್ತು ಅವ್ರು ಮುನ್ನೂರು ರೂಪಾಯಿಗೆ ಬಂದಾರೆ, ಇನ್ನೂ ನೂರು ರೂಪಾಯಿ ಜಾಸ್ತಿ ಬೇಕಂತ ನಾವು ಕೂಡ ಕೇಳಿದ್ದೀವಿ. ಈಗ ಅದನ್ನು ಜನ ಕೆಲವು ಜನ ವಿಜೃಂಭಣೆ ಮಾಡ್ತಾರೆ, ಜನ ಒಪ್ಕೊಂಡ್ರೆ ಮೂರು ಸಾವಿರದ ಮುನ್ನೂರೇ ಇರುತ್ತೆ, ನಮ್ಮದೇನು ತೊಂದರೆ ಇಲ್ಲ. ಆದರೆ ಏನು ಇದು ಈಗ ಮುಗೀತು ಮನೆಗೆ ಹೋಗಿತ್ತು ಅಲ್ಲ, ನಾಳೆ ಜನ ಸೇರ್ತಾರೆ. ಜನರ ಮುಂದೆ ಇವತ್ತು ಕಬ್ಬಿನ ಬಿಲ್ಲ ಯಾವಾಗಲೂ ಗುರ್ಲಾಪುರದಾಗೆ ಫಿಕ್ಸ್ ಆಗೋದು ಕಾರ್ಖಾನೆ ಅವ್ರದ್ದು, ಮುಂದೆ ಏನು ಮಾಡೋಕ್ಕಾಗಲ್ಲ, ಹಾಗೆ ಆಗಿದೆ ಅದು, ಏನು ಮಾಡೋಕ್ಕಾಗಲ್ಲ. ಜನಾಂದೋಲನ ಆಗಿದೆಯಲ್ಲ, ಜನಾಂದೋಲನ ಮುಂದೆ ಎಲ್ಲರೂ ಪಾಪ ಇವತ್ತಿಗೆ ದುಡಿದರು, ಕನ್ನಡ ಪರ ಸಂಘಟನೆಗಳು ದುಡ್ದವು, ಇವತ್ತು ನ್ಯಾಯವಾದಿಗಳು ಬಂದರು, ಅವನ್ನೆಲ್ಲ ಕೂಡ ನಾಳೆ ಕರೆ ಕೊಡ್ತೀವಿ. ನಾಳೆ ಅವರೆಲ್ಲರೂ ಕೂಡ ಬಂದ ಎಲ್ಲರೂ ಕೂಡ ಖುಷಿಯನ್ನು ಎಂಬ್ರೇಸ್. ಅದೇ ರೀತಿ ನನ್ನ ಮೀಡಿಯಾ ದೇವರುಗಳೆಲ್ಲ ನೀವು ಕೂಡ ಶ್ರಮ ಪಡೆದ್ರಿ, ನಾವು ನೀವೆಲ್ಲರೂ ಕೂಡ ಖುಷಿಯನ್ನು ಸಂತೋಷನ ಪಡೋನು. ಅದಕ್ಕಾಗಿ ಮತ್ತೆ ಈ ಶುಗರ್ ಕಮಿಷನರ ಪದೇ ಪದೇ ಹೋರಾಟದ ಬದುಕು ಆಗಬಾರ್ದು, ಇದನ್ನು ಒಂದು ಶಕ್ತಿಯಾಗಿ ಗಟ್ಟಿ ಮಾಡ್ತಕ್ಕಂಥದ್ದು ಕೂಡ ನಮ್ಮ ಜವಾಬ್ದಾರಿ ಇದೆ ನಮ್ಮದು ಕೂಡ.
ಇವತ್ತು ರಾತ್ರಿ ಅಲ್ಲಿ ಎಲ್ಲೇ ಗುರ್ಲಾಪುರದಾಗ ಇರ್ತಾರ್ರಿ ಇನ್ನೂ ರೈತರು.
ನಾನು ಅಲ್ಲೇ ಇರ್ತೀನಿ, ನಾನು ನಾನು ಕಾಯಂ ಇರೋದೇ ಅಲ್ಲೇ, ಒಂಬತ್ತು ದಿನನೇ ಅಲ್ಲೇ ಇದ್ದೀನಿ, ಇವತ್ತಿರಲ್ಲ, ಇವತ್ತು ಇರ್ತೀನಿ ಅಲ್ಲೇ.
ಇವತ್ತು ಅಲ್ಲ, ಇವತ್ತು ಹೋರಾಟ ಏನೂ ಕೈ ಬಿಟ್ಟಂಗಿಲ್ಲ.
ಕೈ ಬಿಟ್ಟಿಲ್ಲ, ಹೋರಾಟ ಕೈ ಬಿಟ್ಟಿಲ್ಲ.
ಸರ್ ಈಗ
ಮಂತ್ರಿ ಅವ್ರು ಬಂದು ಹೇಳೋರಿಗೆ ಬಿಡಲ್ಲ, ಅದೇನು ತೊಂದರೆ ಇಲ್ಲ.
ಸರಿ, ಒಂದ್ ಕಡೆ ಬೆಂಬಲ ಬೆಲೆ ಘೋಷಣೆ ಆಯ್ತು, ಒಂದ್ ಕಡೆ ಖುಷಿ ಇದೆ, ಮತ್ತೊಂದ್ ಕಡೆ ಏನಾಗ್ತದೆ ಸರ್, ರೈತರ ಆತಂಕ, ಬೆಲೆಯನ್ನ ಹೆಚ್ಚಿಗೆ ಮಾಡಿ ರೈತರ ಪ್ರತಿ ಟನ್ ಕಬ್ಬಿನ ಅಂದ್ರೆ ಒಂದು ಟ್ರ್ಯಾಕ್ಟರ್ ಏನು ಹೋಗುತ್ತಲ್ಲ, ಅದರಲ್ಲಿ ತೂಕ ಮೋಸ ಆಗುತ್ತೆ ಅಂತ ಒಂದು ಆತಂಕ ಇದೆ ಸರ್.
ಏ ಇಲ್ಲಪ್ಪ, ಅದಕ್ಕೆ ಮುಖ್ಯಮಂತ್ರಿ ಜೋಡಿ ಮೀಟಿಂಗ್ ಮಾಡಬೇಕಾಗಿದೆಯಣ್ಣ.
ಹಾ, ಅದೊಂದು
ಮುಖ್ಯಮಂತ್ರಿ ಜೋಡಿ ಯಾಕೆ ಮೀಟಿಂಗ್ ಮಾಡಬೇಕು? ತೂಕ ಮೋಸ ಆಗುತ್ತೆ ಆಗಬಾರ್ದು ಅನ್ನೋದಕ್ಕಾಗಿ ಮುಖ್ಯಮಂತ್ರಿ ಜೋಡಿ ಮೀಟಿಂಗ್ ಮಾಡಿ ಅದನ್ನು ಕೂಡ ಗಟ್ಟಿ ಮಾಡ್ತಕ್ಕಂಥ ಕೆಲಸ ಮಾಡ್ತೀನಿ.
ಸರ್, ಸಕ್ಕರೆ ಸಚಿವರು ಹೇಳ್ತಾ ಇದ್ರು ಸರ್, ನಾವು ಸರ್ ನಾವು ಪ್ರತಿಯೊಂದು ಕಾರ್ಖಾನೆ ಮುಂದೆ ಸರ್ಕಾರ ವತಿಯಿಂದ ಸಕ್ಕರೆ ತುಳಿಸ್ತೀವಿ ಅಂತ ಹೇಳಿ,
ಅಣ್ಣ ಅದು ಆಗಿಲ್ಲ, ಅದು ಎಲ್ಲೆಲ್ಲಿ ಆಗಬೇಕು ನಾವು.
ಇದ್ರ ಬಗ್ಗೆ ಮುಂದಿನ ದಿನಮಾನದಲ್ಲಿ ತಮ್ಮ ಹೋರಾಟ ಯಾವ ರೀತಿ ಇರುತ್ತೆ ಅಂತ.
ಅಣ್ಣ ಇಲ್ಲಿ ನೋಡ್ರಿ, ಇಲ್ಲಿ ಸಕ್ಕರೆ ಸಚಿವರೇ ತೀರ್ಮಾನಕರಲ್ಲ, ಕಬ್ಬು ಬೆಳೆಗಾರರು ತೀರ್ಮಾನಕರು. ಎಲ್ಲಿ ಕಾಟ ಕೂಡಬೇಕು, ಎಲ್ಲಿ ವೆಬ್ರಿಜ್ ಕೂಡಬೇಕು ಅನ್ನುವಂಥದ್ದನ್ನು ನಾವು ಕಬ್ಬು ಬೆಳೆಗಾರರು, ಇಡೀ ನಾಡಿನ ಕಬ್ಬು ಬೆಳೆಗಾರರ ತೀರ್ಮಾನ ಮಾಡಬೇಕು. ಅದು ಕೂಡ ಮುಖ್ಯಮಂತ್ರಿ ಜೊತೆ ಚರ್ಚೆ ಆಗಬೇಕಾಗೈತಿ. ಇವೆಲ್ಲ ಹಲವಾರು ವಿಷಯ ಮುಖ್ಯಮಂತ್ರಿ ಅವ್ರ ಜೊತೆ ಎರಡು ಗಂಟೆ ನಮ್ಮದು ಮೀಟಿಂಗ್ ಆದಾಗ ಕೆಲವು ತೀರ್ಮಾನಗಳಾಗ್ತಾವೆ. ನಾಳೆ ಬರುತ್ನಾಗ ಶಿವಾನಂದ ಪಾಟೀಲ್ ಸಾಹೇಬ್ರ ಸಿ ಎಮ್ ಅವ್ರದ್ದು ಒಂದು ಎರಡು ಗಂಟೆ ಅಪಾಯಿಂಟ್ಮೆಂಟ್, ನಾಳೆ ಬೇಡ, ನಮಗೆ ಒಂದು ನಾಲ್ಕೈದು ದಿನ ಹೋಗಲಿ, ಏನು ತೊಂದರೆ ಇಲ್ಲ. ನಾವು ಕೂಡ ಹೋರಾಟ ಮಾಡಿ ಮಾಡಿ ರೈತರು ದನದೀವಿ. ತಾವು ನನ್ನ ಮೀಡಿಯಾ ದೇವರುಗಳು ಕೂಡ ಸಹಕಾರ ಮಾಡಿದರೆ ಧನ್ಯವಾದ.
ಎಸ್, ರೈತ ಮುಖಂಡರು ಮಾತಾಡ್ತಾ ಇದ್ರು ನೋಡಿ, ಒಂದು ರೀತಿಯಾಗಿ ಸರ್ಕಾರ ಒಂದಿಷ್ಟು ಬರಬೇಕು, ನಾಯಕರು ಎಲ್ಲರೂ ಕೂಡ ಬರಬೇಕು. ಯಾಕೆ ಅಂತಂದ್ರೆ ಈ ಪ್ರತಿಭಟನೆಯಲ್ಲಿ ಭಾಗಿಯಾಗಿರುವಂಥ ರೈತರು ಒಂದ್ ಕಡೆ ಸಂಭ್ರಮ ಇದೆ, ನಿಜವಾಗ್ಲೂ ಕೂಡ ನೂರು ರೂಪಾಯಿ ಆದರೂ ಹೆಚ್ಚಿಗೆ ಮಾಡಿದ್ರು ಅನ್ನುವಂಥ ಒಂದು ಸಂಭ್ರಮ ಇದೆ. ಆದರೆ ನಾವು ಬೇಡಿಕೆ ಇಟ್ಟಿರುವಂಥದ್ದು ಮೂರು ಸಾವಿರದ ಐದುನೂರು ರೂಪಾಯಿ, ಮೂರು ಸಾವಿರದ ಮುನ್ನೂರು ರೂಪಾಯಿ ಕೊಟ್ಟಿದ್ದಾರೆ. ಪ್ರಮುಖವಾಗಿ ಸಾಕಷ್ಟು ಸಂಘಟನೆಗಳು ಇದಕ್ಕೆ ಸಾಥನ್ನು ಕೊಟ್ಟಿರುವಂಥದ್ದು, ಸಾಕಷ್ಟು ಸಂಘಟನೆಗಳು ಎಲ್ಲರೂ ಕೂಡ ಬರಬೇಕು, ಎಲ್ಲರೂ ಕೂಡ ಭಾಗಿಯಾಗಬೇಕು. ನಾಳೆ ಗುರ್ಲಾಪುರದಲ್ಲಿ ಸರಿಸುಮಾರು ಒಂದು ಲಕ್ಷ ಜನ ಸೇರ್ತಾರೆ. ಒಂದು ಲಕ್ಷ ಜನ ಸೇರಿದಂತಹ ಸಂದರ್ಭದಲ್ಲಿ ಎಲ್ಲರೂ ಕೂಡ ಸಂಭ್ರಮ ಸ ಒಂದಿಷ್ಟು ಮನೆ ಮಾಡುತ್ತೆ. ಸರ್ಕಾರದ ಜನಪ್ರತಿನಿಧಿ ನಾಯಕರು ಬರಬೇಕು, ಸಚಿವರು ಬರಬೇಕು, ಪ್ರಮುಖವಾಗಿ ಇಲ್ಲಿ ಶಿವಾನಂದ ಪಾಟೀಲರು ಬರಬೇಕು, ಅವರೇ ಒಂದಿಷ್ಟು ಲೆಟರನ್ನು ತೆಗೆದುಕೊಂಡು ಬರಬೇಕು, ಬಂದು ಒಂದಿಷ್ಟು ಮಾತುಕತೆಯನ್ನು ಆಗಬೇಕು. ಇದು ಕೇವಲ ಒಂದು ಬೇಡಿಕೆ ಮಾತ್ರ ಅಲ್ಲ, ಎಂಟು ಬೇಡಿಕೆಗಳಿದ್ದಾವೆ. ಆ ಎಂಟು ಬೇಡಿಕೆಗಳನ್ನು ಈಡೇರಿಸುವಂಥ ಕೆಲಸ ಆಗಬೇಕಿಲ್ಲಿ. ಯಾಕಂದ್ರೆ ಇದು ಒಂದು ಬೇಡಿಕೆ ಆಗೋಗ್ಬಿಟ್ರೆ ಮುಗದೆ ಹೋಯ್ತಾ, ಈ ಕಾಟದ ವಿಚಾರ ಇದೆ, ಬೇರೆ ಬೇರೆ ರೀತಿಯಾದಂಥ ಒಂದಿಷ್ಟು ಸಮಸ್ಯೆಗಳಿದ್ದಾವೆ. ಯಾಕಂದ್ರೆ ಕಮಿಷನರ್ನ ಒಂದು ಕಡೆ ಆಯ್ಕೆ ಮಾಡಬೇಕು. ಯಾಕಂದ್ರೆ ಎಂಬತ್ತೆರಡು ಇಲ್ಲಿ ಫ್ಯಾಕ್ಟ್ರಿಗಳು ಇದ್ದಾವೆ ಅಂತಂದಾಗ ಆ ಎಲ್ಲದಕ್ಕೂ ಕೂಡ ಒಂದು ಕಮಿಷನರ್ ಬೇಕಲ್ವಾ? ಇವೆಲ್ಲವೂ ಕೂಡ ಇದ್ದಂಥ ಸಂದರ್ಭದಲ್ಲಿ ಸಾಕಷ್ಟು ಸಮಸ್ಯೆಗಳಾಗ್ತಾ ಇದ್ದಾವೆ. ಹಾಗಾಗಿ ನಾವು ಕೂಡ ಸೊ ಅದರ ಜೊತೆಗೆ ನಾವು ಕೂಡ ಸಂಭ್ರಮಾಚರಣೆ ಮಾಡ್ತೀವಿ. ಅಧಿಕೃತವಾದಂಥ ಒಂದಿಷ್ಟು ಲೆಟರ್ ನಮಗೆ ಸಿಕ್ಕಂಥ ಸಂದರ್ಭದಲ್ಲಿ ನಾವು ಕೂಡ ಎಲ್ಲರೂ ಕೂಡ ಸಂಭ್ರಮಾಚರಣೆ ಮಾಡೋಣ. ಸಾಕಷ್ಟು ಜನ ಭಾಗಿಯಾಗ್ತಾರೆ. ಎಲ್ಲರ ಸಮ್ಮುಖದಲ್ಲಿ ಎಲ್ಲಾ ಮುಖಂಡರು ಒಂದ್ ಕಡೆ ಒಪ್ಪಿಕೊಂಡ್ರೆ ನಾವು ಈ ಪ್ರತಿಭಟನೆಯನ್ನ ಇಲ್ಲಿಗೆ ನಿಲ್ಲಿಸ್ತೀವಿ. ಇನ್ನೊಂದು ಮುಖಂಡರು ಒಂದು ಮಾತು ಹೇಳಿದ್ರು, ಈ ಪ್ರತಿಭಟನೆಯನ್ನ ನಿಲ್ಲಿಸೋದಕ್ಕೆ ಎಲ್ಲಾ ಮುಖಂಡರು ಹೌದಪ್ಪ ಮೂರ್ ಸಾವಿರದ ಮುನ್ನೂರು ರೂಪಾಯಿ ನಮಗೆ ಸಾಕು ಅಂತ ಏನಾದ್ರೂ ಮುಖಂಡರು ಹೇಳಿದ್ರೆ ನಾವು ಈ ಪ್ರತಿಭಟನೆಯನ್ನ ಇಲ್ಲಿಗೆ ಕೈ ಬಿಡ್ತೀವಿ, ಮತ್ತೊಂದು ಕಡೆ ಸಂಭ್ರಮಾಚರಣೆಯನ್ನ ಆರಂಭ ಮಾಡ್ತೀವಿ. ಆದ್ರೆ ಇಲ್ಲ, ಮೂರ್ ಸಾವಿರದ ಐನೂರು ರೂಪಾಯಿ ಬೇಕೇ ಬೇಕು ಅಂತ ಹಠ ಹಿಡಿದ್ರೆ ಮತ್ತೆ ಪ್ರತಿಭಟನೆ ಆರಂಭ ಆಗುತ್ತೆ, ಮತ್ತೆ ಪ್ರತಿಭಟನೆ ಓ ಜಾಸ್ತಿ ಆಗೋಗ್ಬಿಡುತ್ತೆ. ಈಗ ಲಕ್ಷ ಲಕ್ಷ ಜನ ಸೇರ್ತಾರಲ್ಲ, ಇಡೀ ಕರ್ನಾಟಕದಾದ್ಯಂತ ಹಬ್ಬಿಬಿಡುತ್ತೆ. ಸೊ ಹಾಗಾಗಿ ಅದು ಕೂಡ ಒಂದಿಷ್ಟು ವಿಚಾರವನ್ನ ಮಾತಾಡಿದ್ರು. ಈಗ ಮತ್ತೊಂದು ಕಡೆ ನೋಡಿ, ಬೆಳಗಾವಿ ಗುರ್ಲಾಪುರದಲ್ಲಿ ಸಂಭ್ರಮಾಚರಣೆ ಒಂದು ಕಡೆ ಮನೆ ಮಾಡಿದೆ. ಇದರ ಮಧ್ಯದಲ್ಲಿ ಬೆಳಗಾವಿಯ ಗುರ್ಲಾಪುರದಲ್ಲಿ ಸಂಭ್ರಮಾಚರಣೆ, ಸಿಎಂ ನೇತೃತ್ವದಲ್ಲಿ ಹೈ ವೋಲ್ಟೇಜ್ ಮೀಟಿಂಗ್ ಒಂದ್ ಕಡೆ ಸಕ್ಸಸ್ ಆಯಿತು. ಸಕ್ಕರೆ ಕಾರ್ಖಾನೆ ಮಾಲೀಕರು ಮತ್ತು ರೈತರ ಮಾತುಕತೆ ಕ್ಷಣ ಕ್ಷಣಕ್ಕೂ ಕೂಡ ತೀವ್ರಗೊಳಿಸ್ತಾ ಇದೆ. ಕಬ್ಬಿನ ಕಿಚ್ಚು ಒಂದ್ ಕಡೆ ಅಂತ್ಯ ಆಯಿತು. ಅಂತೂ ಇಂತೂ ಇಷ್ಟೆಲ್ಲವೂ ಕೂಡ ಆಯ್ತಪ್ಪ. ಬೆಳಗಾವಿಯಿಂದ ಬೆಂಗಳೂರವರೆಗೂ ಕೂಡ ವ್ಯಾಪಿಸಿದಂತ ಜ್ವಾಲೆ ಇದು. ಕಡೆಗೂ ಕೂಡ ಕಬ್ಬು ಬೆಳೆಗಾರರ ಹೋರಾಟಕ್ಕೆ ಮಣಿದಂತ ಸರ್ಕಾರ. ಇದರ ಮಧ್ಯದಲ್ಲಿ ಗಮನಿಸ್ತಾ ಹೋದಾಗ ನಿಜವಾಗ್ಲೂ ಕೂಡ ಸಿಹಿ ಸುದ್ದಿ ಇದು, ರೈತರಿಗೆ ಸಿಹಿ ಸುದ್ದಿ ಇದು ಒಂದು ರೀತಿಯಾಗಿ. ನೋಡಿ, ಬೆಳಗಾವಿ ಗುರ್ಲಾಪುರದಲ್ಲಿ ಒಂದು ಕಡೆ ಸಂಭ್ರಮಾಚರಣೆ ಮನೆ ಮಾಡಿದೆ ಸರ್ಕಾರ. ಯಾವಾಗ ಇವತ್ತು ಸಿಎಂ ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ ಮೀಟಿಂಗ್ ನಲ್ಲಿ ಒಂದಿಷ್ಟು ಬೆಳವಣಿಗೆ ಆಯ್ತಲ್ವಾ, ಒಂದು ಕಡೆ ಎಲ್ಲಾ ನಾಯಕರು ಭಾಗಿಯಾದ್ರು, ಎಲ್ಲಾ ಮಾಲೀಕರು ಭಾಗಿಯಾದ್ರು. ಆ ಸಂದರ್ಭದಲ್ಲೂ ಕೂಡ ಸಿಎಂ ಸಿದ್ದರಾಮಯ್ಯನವರು ಗರಂ ಆದ್ರು, ರೈತರ ಪರವಾಗಿ ಒಂದಿಷ್ಟು ಮಾತಾಡಿದ್ರು. ರೈತರು ಬಹಳ ಕಷ್ಟದಲ್ಲಿ ಇದ್ದಾರೆ, ಅವರಿಗೆ ಸಹಾಯ ಮಾಡಬೇಕಾಗಿರುವಂಥದ್ದು ಅನಿವಾರ್ಯ ಇದೆ.
ಒಂದ್ ಕಡೆ ಕಷ್ಟ ಪಡ್ತಾ ಇದ್ದಾರೆ, ರಾತ್ರಿ ಹಗಲು ಅನ್ನೋದೇ ಒಂದ್ ಕಡೆ ಕಷ್ಟ ಪಡ್ತಾರೆ. ಅಂತ ರೈತರನ್ನ ನಾವು ಎಲ್ಲರೂ ಕೂಡ ಬೆನ್ನೆಲುಬಾಗಿ ನಿಲ್ಲಬೇಕು. ಯಾಕೆ ಅಂತಂದ್ರೆ ಜನನಾಯಕ ಅನ್ನುವಂಥದ್ದು ಸುಮ್ಮನೆ ಅನ್ಸ್ಕೊಳ್ಳೋದಿಲ್ಲ ಸ್ವಾಮಿ. ಅವಾಗ ತಾನು ಹೇಳ್ದ ಹಾಗೆ ಜನನಾಯಕ ಅಂತಂದ್ರೆ ಬಡವರ ಪರವಾಗಿ ಇರುವಂತ ನಾಯಕ ಬೇಕು, ಬಡವರ ಬೆನ್ನೆಲುಬಾಗಿ ನಿಲ್ಲುವಂತ ನಾಯಕ ಬೇಕು, ಬಡವರು ಕಷ್ಟದಲ್ಲಿ ಇದ್ದಂಥ ಸಂದರ್ಭದಲ್ಲಿ ಅಂತ ನಾಯಕ ಬೇಕು. ಯಾರಾದ್ರೂ ಕೂಡ ದೀನ ದಲಿತರು, ಬಡವರು ಒಂದು ಕಡೆ ಯಾರಾದ್ರೂ ಒಂದು ಕಡೆ ಅನ್ಯಾಯಕ್ಕೆ ಒಳಗಾಗಿದ್ರೆ ಅವರಿಗೆ ನ್ಯಾಯ ಕೊಡಿಸುವಂತ ನಾಯಕರು ಬೇಕು. ಆದ್ರೆ ಎಲ್ಲಾ ನಾಯಕರು ಇತ್ತೀಚೆಗೆ ಹೆಂಗಾಗ್ಬಿಟ್ಟಿದ್ರು ಅಂತಂದ್ರೆ ಈ ಬೆಳವಣಿಗೆ ಆದ ಮೇಲೆ ಯಾರೂ ಕೂಡ ಹತ್ರ ಬರ್ತಾ ಇರಲಿಲ್ಲ, ಯಾರೂ ಕೂಡ ರೈತರ ಹತ್ರ ಸುಳಿತಾನೆ ಇರಲಿಲ್ಲ. ಎಲ್ಲಿ ನಾವು ರೈತರ ಹತ್ರ ಹೋಗ್ಬಿಟ್ರೆ ನ ಎಲ್ಲಿ ನಮ್ಮನ್ನ ಸುತ್ತಾಕೊಂಡ್ಬಿಡ್ತಾರೋ, ಎಲ್ಲಿ ನಮ್ಮ ಬುಡಕ್ ಬಂದ್ಬಿಡುತ್ತೆ ಅನ್ನುವಂಥ ಲೆಕ್ಕಾಚಾರದಲ್ಲಿ ರಾಜಕಾರಣಿಗಳು ದೂರ ದೂರನೇ ಓಡಾಡ್ತಾ ಇದ್ರು. ಸೊ ಅದಕ್ಕೋಸ್ಕರ ಇದೀಗ ಬಡವರ ಬಂಧು, ಯುವಕರ ಕಣ್ಮಣಿ, ದೀನದಲಿತರ ಆಶಾಕಿರಣ ಆಗಬೇಕಾಗಿರುವಂಥದ್ದು ನಿಮ್ಮ ಮೇಲೆ ನಿಂತಿದೆ, ನಿಮ್ಮ ವ್ಯಕ್ತಿತ್ವದ ಮೇಲೆ ನಿಂತಿದೆ. ಇದೇ ಮಾಲೀಕರು ಒಂದು ಕಡೆ ಎಲ್ಲರೂ ಕೂಡ ಸೇರಿಕೊಂಡು ಮೂರು ಸಾವಿರದ ಐನೂರು ರೂಪಾಯಿ ನಾವು ಕೊಡ್ತೀವಿ ಅಂತ ಹೇಳಿದರೆ ನಿಜವಾಗ್ಲೂ ಕೂಡ ರೈತರ ಪಾಲಿಗೆ ನೀವು ದೇವರಾಗ್ತಿದ್ರಿ, ನೀವು ಭಗವಂತರಾಗ್ತಿದ್ರಿ. ಹೌದಪ್ಪ, ಎಂಥ ಒಳ್ಳೆಯ ವ್ಯಕ್ತಿಗಳು, ಎಂಥ ಅದ್ಭುತವಾದ ಮಾತುಗಳು, ಹೌದು ನಿಜವಾಗ್ಲೂ ಕೂಡ ನಂಬ್ತಿದ್ರು. ನಿಮ್ಮ ಫೋಟೋಗಳನ್ನ ತೆಗೆದುಕೊಂಡು ಹೋಗಿ ಅವರ ದೇವರ ಜಗಲಿ ಮೇಲೆ ಇಟ್ಟು ಪೂಜೆ ಮಾಡ್ತಾ ಇದ್ರು. ಯಾಕೆ ಹೇಳಿ? ನಮಗೆ ಒಂದಿಷ್ಟು ಬದುಕೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾನೆ, ನಾವು ಬೆಳೆದಿರುವಂಥ ಬೆಳೆಗೆ ಒಂದು ಕಡೆ ಒಳ್ಳೆ ಬೆಲೆಯನ್ನು ಕೊಡ್ತಾ ಇದ್ದಾನೆ ಅಂತ ಎಲ್ಲ ರೈತರು ಒಂದು ಕಡೆ ನಿಜವಾಗ್ಲೂ ಕೂಡ ಹೆಮ್ಮೆ ಪಡ್ತಾ ಇದ್ರು. ಅಂಥ ರೈತರು ಇದೀಗ ಸಂಭ್ರಮ ಸಂಭ್ರಮ ಎಲ್ಲವೂ ಕೂಡ ಮುಗಿತಿರಿ, ಎಲ್ಲವೂ ಕೂಡ ಆಯಿತು. ಈಗ ಎಷ್ಟೆಲ್ಲವೂ ಕೂಡ ಹೋರಾಟ ಆದ ಮೇಲೆ ಒಂದು ಕಡೆ ಪ್ರತಿಫಲ ಸಿಗಲಿಲ್ಲ ಅಂತಂದ್ರೆ ಹೆಂಗೆ? ಪ್ರತಿಫಲ ಸಿಕ್ತು, ಸಕ್ಸಸ್ ಕೂಡ ಆಯಿತು. ಆದರೆ ಒಂದು ಬೇಸರ, ಮೂರು ಸಾವಿರದ ಐನೂರು ರೂಪಾಯಿ ಸಿಗಬೇಕಾಗಿತ್ತು, ಸಿಗಲಿಲ್ಲ. ಮೂರು ಸಾವಿರದ ಮುನ್ನೂರು ರೂಪಾಯಿ ಸಿಕ್ಕಿದೆ. ನೋಡೋಣ ನಾಳೆ ದಿನದಲ್ಲಿ ಗುರ್ಲಾಪುರದಲ್ಲಿ ಯಾವ ರೀತಿಯಾಗಿ ಆಗುತ್ತೆ, ಸರ್ಕಾರದ ನಾಯಕರು ಬಂದು ಯಾವ ರೀತಿಯಾಗಿ ಮಾತುಕತೆ ಆಡ್ತಾರೆ, ಇನ್ನು ನಾಯಕರು ಮುಖಂಡರು ಏನೆಲ್ಲ ಹೇಳ್ತಾರೆ.